ಬೇಕೇ ಬೇಕು. ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಪಕ್ಷಕ್ಕೆ, ಭ್ರಷ್ಟ ಕಾಂಗ್ರೆಸ್ ಪಕ್ಷಕ್ಕೆ, ನೀಚ ಸಿದ್ದರಾಮಯ್ಯನಿಗೆ, ನೀಚ ಸಿದ್ದರಾಮಯ್ಯನಿಗೆ. ಉಳಿ- ಉಳಿಸಿ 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 ಉಳಿಸಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯ ಸ್ವಾಮಿಗೆ, ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯ ಸ್ವಾಮಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಉಳಿಸಿ ಉಳಿಸಿ. ನರಸಿಂಹಮೂರ್ತಿ ಜಿ ಗೌಡ, ವಕೀಲರು, ರಾಜ್ಯ ಒಬಿಸಿ ಘಟಕದ ಎಕ್ಸಿಕ್ಯೂಟಿವ್ ಮೆಂಬರ್, ಬಿಜೆಪಿ. ಇವತ್ತು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ನಾಗಮಂಗಲ ತಾಲೂಕಿನಲ್ಲಿ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಲ್ಲಿ. ಇದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ತಮ್ಗೆಲ್ಲ ಗೊತ್ತಿರೋಂಥ ವಿಚಾರ, ನರೇಂದ್ರ ಮೋದಿಯವರು, ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಯವರು ಏನು ಔಷಧಿಗಳನ್ನ ನೂರು ಬ- ನೂರು ರೂಪಾಯಿಗೆ ಸಿಗುವಂತ ಔಷಧಿಗಳನ್ನ ಬರೀ ಹದಿನೇಳರಿಂದ ಇಪ್ಪತ್ತು ರೂಪಾಯಿಗೆ ಕಾಸ್ಟಲ್ಲಿ ಸಾರ್ವಜನಿಕರಿಗೆ ಔಷಧಿಗಳು ಸಿಗ್ಲಿ, ಮಾತ್ರೆಗಳು ಸಿಗ್ಲಿ, ಆರೋಗ್ಯ ಚೆನ್ನಾಗಿರ್ಲಿ ಅನ್ನೋ ನಿಟ್ಟಿನಲ್ಲಿ ಮಾಡಿದಂತ ಒಂದು ಯೋಜನೆ ಏನಿದೆ, ಇಡೀ ಪ್ರತಿ ತಾಲೂಕಲ್ಲೂ ಕೂಡ ಸುಮಾರು ಎರಡು ಮೂರು ಜನೌಷಧಿ ಕೇಂದ್ರಗಳನ್ನ ಮಾಡಿದ್ರು. ಅದರಿಂದ ಸಾರ್ವಜನಿಕರಿಗೆ ಸಾಕಷ್ಟು ಉಪಯೋಗ ಆಗ್ತಾ ಇತ್ತು. ಕಡಿಮೆ ದರ್ಜೆಯಲ್ಲಿ, ಕಡಿಮೆ ದ- ಕಡಿಮೆ ದರದಲ್ಲಿ ಹೆಚ್ಚಿನ ಒಂದು ಆರೋಗ್ಯಕರವಾದಂತಹ ಮೆಡಿಸಿನ್ಸ್ ಸಿಗುವಂತ ಪ್ರಯತ್ನದಲ್ಲಿ ಅದೊಂದು ಯಶಸ್ವಿಯಾಗಿತ್ತು. ಅದು ಇಡೀ ರಾಷ್ಟ್ರದಾದ್ಯಂತ ಅದೊಂದು ಒಳ್ಳೆಯ ಹೆಸರನ್ನು ಮಾಡಿತ್ತು. ಜನ ಸಾರ್ವಜನಿಕರಿಗೆ ಅದರಿಂದ ಉಪಯೋಗನೂ ಆಗಿತ್ತು. ಅಂತ ಒಂದು ಜನ ಪರ ಯೋಜನೆಯನ್ನ ಆದಂತ ಒಂದು ಜನೌಷಧಿ ಕೇಂದ್ರವನ್ನ ಎಲ್ಲೆಲ್ಲಿ ಸಾರ್ವಜನಿಕ ಹಾಸ್ಪಿಟಲ್ ಭಾಗದಲ್ಲಿ ಇದ್ದಂತ ಜನೌಷಧಿಗಳನ್ನ ಮುಚ್ಚುವಂತ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡಿದೆ. ಅಂದ್ರೆ ನರೇಂದ್ರ ಮೋದಿ ಅವರ ಒಂದು ಫೋಟೋ ಆ ಯೋಜನೆಯ ಒಂದು ಬ್ಯಾನರ್ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಈ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಕೆಟ್ಟ ರಾಜ್ಯ ಸರ್ಕಾರ, ಆ ಒಂದು ಸಾರ್ವಜನಿಕ ಸ- ಸಾರ್ವಜನಿಕರಿಗೆ ಒಂದು ಅನುಕೂಲವಾದಂತ ಜನೌಷಧಿ ಕೇಂದ್ರ ಮುಚ್ಚುವಂತ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರೆ, ಇನ್ನೆಷ್ಟು ದ್ವೇಷದ ರಾಜಕೀಯವನ್ನು ಮಾಡ್ತಾ ಇದೆ. ಆ ದ್ವೇಷದ ರಾಜಕೀಯದಿಂದ ಸಾರ್ವಜನಿಕ ಎಷ್ಟು ತೊಂದರೆ ಆಗ್ತದೆ ಅನ್ನೋದನ್ನ ನಾವೆಲ್ಲ ಮನಗಾಣಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಏನು ಜನೌಷಧಿ ಕೇಂದ್ರಗಳಿದೆ, ಕಡಿಮೆ ದರದ ಕಡಿಮೆ ದರದಲ್ಲಿ ಸಿಗ್ತಾರಂತ ಜನ ಏನು ಔಷಧಿಗಳನ್ನ ಮುಚ್ಚೋ, ಆ ಕೇಂದ್ರಗಳನ್ನ ಮುಚ್ಚುವಂತ ಏನ್ ಪ್ರಯತ್ನ ಮಾಡಿದ್ದಾರೆ, ಅದನ್ನ ಉಳಿಸಬೇಕು, ಅದನ್ನ ಹಾಗೆ ಮುಂದುವರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಒಂದು ಪ್ರತಿಭಟನೆ ಮಾಡಿ ರಾಜ್ಯಪಾಲರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ.